ಹೌದೌದು.
ಇಪ್ಪತ್ತು ಹತ್ತು ರೂಪಾಯಿ.
ಹಾಂ, ಏನು ಒಂದು ಹಪ್ಪಳ
ಹಪ್ಪಳ ಕಾಸ್ಟ್ಲಿ ರೇಟು. ಏನು ಹದಿನೈದು ರೂಪಾಯಿ ಒಂದು ಹಪ್ಪಳಗೆ.
ಮತ್ತೆ? ಹಾಂ, ಮತ್ತೆ ಹಂಗ ನೀನು ಈಗ ಆತಲ್ಲ, ಈಗ ಆತಲ್ಲ ತಿಂದಿದ್ದೆಷ್ಟು ನಿನ್ನಿಂದ ಮೊನ್ನೆಯಿಂದ ತಿಂದಿದ್ದು.
ಅವೆಲ್ಲ ಅವೆಲ್ಲ ಲೆಕ್ಕಕ್ಕಿಲ್ಲ ಅವೆಲ್ಲ.
ಅದಕ್ಕೆ ನಾನು ಅಂದೆ ನಿಮ್ಮ ಅವ್ನು ನೆನ್ಪಿರ್ತಾಳೆ ತಗ ಯಾವಾಗಲೂ ಇರ್ತಾಳೆ ಅಂದೆ. Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಅವತ್ತು ಹಪ್ಪಳ ಮಾಡಿತ್ತಲ್ವ, ಒಂದು ಎರಡರಿಂದ ಮೂರು ದಿನ ಹಪ್ಪಳನ ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಅದಾದ ನಂತರ ಅದನ್ನು ಕನ್ಸೋದು ಅಂತ ಮಾಡ್ತೀವಿ. ಇದು ಎಲ್ಲ ಹಪ್ಪಳನ ಹಾಗೆ ಇಡೋದಕ್ಕಂತೂ ಬರೋದಿಲ್ಲಲ್ಲ, ಹಾಗಾಗಿ ಕನ್ಸೋದು ಅಂತ ಮಾಡ್ತೀವಿ. ಈ ಥರ ಇಡ್ಲಿ ಪಾತ್ರೆಯಲ್ಲಿ ಈ ನೀರು ಕುದಿಯೋದಕ್ಕೆ ಇಡಬೇಕು. ಕೆಳಗಡೆ ನಾವು ಕಡುಬು ಎಲ್ಲ ಮಾಡ್ತೀವಲ್ವ, ಹಾಗೆ ಕೆಳಗಡೆ ನೀರು ಹಾಕಿ ಮಧ್ಯೆ ಒಂದು ಪ್ಲೇಟ್ ಬರುತ್ತೆ, ಅದು ಇರುತ್ತೆ. ಆಮೇಲೆ ನಾನು ನಾವು ಏನು ಮಾಡ್ತೀವಿ ಅಂದರೆ ಈ ಥರ ಒಂದು ಬಟ್ಟೆ ಇಟ್ಕೊಂಡಿದ್ದೀವಿ. ಅದ್ರ ಒಳಗಡೆ ಒಂದು ಹತ್ತರಿಂದ ಹನ್ನೆರಡು ಹಪ್ಪಳನ ಹಾಕಿಬಿಟ್ಟು ಒಣಗಿಸಿರೋದು. ಆ ಉಗಿ ಬರ್ತಾ ಇರುತ್ತಲ್ವ, ಅದ್ರ ಒಳಗಡೆ ಒಂದು ಐದು ನಿಮಿಷ, ಐದು ನಿಮಿಷ ಬೇಡ, ಒಂದು ಮೂರರಿಂದ ನಾಲ್ಕು ನಿಮಿಷ ಇಟ್ಟರೆ ಫುಲ್ ಅದು ಸಾಫ್ಟ್ ಆಗುತ್ತೆ. ಆವಾಗ ನಾವು ಅದನ್ನು ತೆಗೆದು ಏನು ಮಾಡ್ತಾರೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಮುಂಚೆ ಎಲ್ಲ ಏನು ಮಾಡ್ತಾಯಿದ್ವಿ ನಾವು, ಹಪ್ಪಳದ ಚರಗಿ ಇತ್ತು ಗೊತ್ತಾ, ಅದಕ್ಕೇ ಒಂದು ಸ್ಟೀಲ್ದು ತಟ್ಟೆ ಇದೆ, ಅದನ್ನು ಇಟ್ಟು ಮಾಡ್ತಾಯಿದ್ವಿ. ಆವಾಗ ಏನಂದರೆ ತುಂಬ ಟೈಮ್ ಆಗ್ತಾಯಿತ್ತು ಮಾಡೋದಕ್ಕೆ. ಈ ಥರ ಬಟ್ಟೆಯಲ್ಲಿ ಹಾಕೋದ್ರಿಂದ ತುಂಬ ಹಪ್ಪಳ ಹಿಡಿಯುತ್ತೆ. ಅದರಲ್ಲಾದರೆ ಒಂದು ಐದಾರು ಹಪ್ಪಳ ಹಾಕಿದ್ರೆ ಅದು ತುಂಬ ಹೋಗ್ಬಿಡ್ತಾಯಿತ್ತು, ತುಂಬ ಟೈಮ್ ತೊಗೊತಾ ಇತ್ತು. ಹೀಗೆ ಮಾಡೋದ್ರಿಂದ ತುಂಬ ಈಸಿಯಾಗಿ ಆಗುತ್ತೆ, ಮತ್ತು ಬೇಗ ಬೇಗನೂ ಆಗಿಬಿಡುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ನಾವೆಲ್ಲ ಸಣ್ಣವ್ರು ಇರಬೇಕಿದ್ರೆ ಈ ಥರ ಹಪ್ಪಳ ಕನ್ಸ್ಬೇಕಿದ್ರೆ ಕೂಡ ನಾವು ಹಪ್ಪಳನ ಏನು ಮಾಡ್ತಾಯಿದ್ವಿ ಅಂದರೆ ಒಂದು ಪಾತ್ರೆ <laughs> ತೊಗೊಬಂದು ನೀರು ಇಟ್ಕೊತಾ ಇದ್ವಿ. ನೀರು ಇಟ್ಕೊಂಡು ಅದರಲ್ಲಿ ಹಪ್ಪಳನ ನೆನೆಸ್ಬಿಟ್ಟು ಈ ಥರ ಉಗಿಲಿ ಮತ್ತೆ ಬೇಯಿಸ್ಬಿಟ್ಟು ಕೊಬ್ಬರಿ ಎಣ್ಣೆ ಹಚ್ಕೊಂಡು ತಿಂತಾಯಿದ್ವಿ. ಹಸಿ ಹಪ್ಪಳ ಹೆಂಗೆ ತಿಂತಿದ್ವೋ ಈ ಹಪ್ಪಳನೂ ಅಷ್ಟು ತಿಂದು ಖಾಲಿ ಮಾಡ್ತಾಯಿದ್ವಿ. ಅದೆಲ್ಲ ಒಂಥರ ಹಳೆ ನೆನಪುಗಳೊಂದು ಏನೋ ಒಂಥರ ಮಜಾ ಅಂತ ಅನಿಸುತ್ತೆ. ನೋಡಿ, ಈ ಥರ ಒಂದ್ರ ಮೇಲೆ ಒಂದು ಹಪ್ಪಳನ ಇಡಬೇಕು. ಇದು ಫಸ್ಟ್ ಹಪ್ಪಳ ಅಲ್ಲ, ಅದು ಅಷ್ಟು ಚೆನ್ನಾಗಿ ಕಂದಿರಲಿಲ್ಲ, ಇನ್ನೊಂದು ಎರಡು ನಿಮಿಷ ಜಾಸ್ತಿ ಇಡಬೇಕಾಗಿತ್ತು. ನೋಡಿ, ಈ ಥರ ಒಂದು ಬಟ್ಟೆ ಮೇಲೆ ಈ ಥರ ಇಡ್ತಾ ಇದ್ದೀವಿ. ನೀವು ಯಾರಿಗಾದರೂ ಈ ಥರ ಹೆಲ್ಪ್ ಆಗಬಹುದು ಅಂತೇಳಿ. ನಾವು ನಾನೊಂದ್ಸಲ ಹಲಸಿನಕಾಯಿ ಹಪ್ಪಳನ ಕೂಡ ಇದೇ ಥರ ಮಾಡಿ ಇಟ್ಕೊಂಡಿದ್ದೆ. ಒಣಗಿಸಿದಾಗ ತುಂಬ ಜಾಗ ಬೇಕಾಗುತ್ತೆ ನೋಡಿ. ಈ ಹಪ್ಪಳನ ಇಡೋದಕ್ಕೆ ಒಂದು ಏಳೆಂಟು ಬಾಕ್ಸ್ ಬೇಕಾಗುತ್ತೆ ಇದೇ ಥರ ಇಟ್ಕೊಂಡ್ರೆ. ಈ ಥರ ಮಾಡೋದ್ರಿಂದ ಒಂದೇ ಬಾಕ್ಸಲ್ಲಿ ಆರಾಮಾಗಿ ಸ್ಟೋರ್ನ ಮಾಡ್ಬೋದು. ಮತ್ತು ಕೆಲವೊಬ್ರು ಕೇಳ್ತೀರಾ ಈ ಥರ ಮಾಡೋದ್ರಿಂದ ಹಾಳಾಗಲ್ವಂತ. ಇಲ್ಲ, ಹಾಳಾಗೋದಿಲ್ಲ. ನೋಡಿ, ಹಿಂದಿನ ಕಾಲದವರು ಎಷ್ಟು ಬುದ್ಧಿವಂತರು ಅಂತ ಹೇಳಿ ನಂಗೆ ಒಂದೊಂದ್ಸಲ ಅದೇ ಯೋಚನೆ ಮಾಡ್ತಿರ್ತೀನಿ, ಇದನ್ನೆಲ್ಲ ಮಾಡೋದನ್ನು ಯಾರು ಕಂಡು ಹಿಡಿದ್ರಪ್ಪ ಅಂತ ಒಂದೊಂದ್ಸಲ ಸಿಟ್ಟು ಬರುತ್ತೆ, ಒಂದೊಂದ್ಸಲ ಖುಷಿನೂ ಆಗುತ್ತೆ. ನೋಡಿ, ಈ ಥರನೇ ಮಾಡಬೇಕು, ಈ ಥರನೇ ಇಡಬೇಕು ಅಂತೇಳಿ ಈ ಥರ ಒಂದ್ರ ಮೇಲೆ ಒಂದು ಇಟ್ಟು ಜೋಡಿಸ್ತೀವಿ. ಆ ನಂತರ ಅದ್ರ ಮೇಲೆ ಒಂದು ಭಾರವಾಗಿರೋ ಕಲ್ಲನ್ನು ಇಟ್ಟರೆ ಆವಾಗ ಹಪ್ಪಳ ನೀಟಾಗಿ ಈ ಥರ ಬರುತ್ತೆ. ಈಗ ನಾವು ಚಪಾತಿ ಎಲ್ಲ ಲಟ್ಸೋದಕ್ಕೆ ಒಂದು ಕಲ್ಲಿರುತ್ತೆ ಅಲ್ವ, ಆ ಕಲ್ಲನ್ನು ನೋಡಿ ನಾವು ಈ ಥರ ಅದ್ರ ಮೇಲೆ ಇಡ್ತೀವಿ.
ಹತ್ತು
ಹೌದೌದು.
ಇಪ್ಪತ್ತು ಹತ್ತು ರೂಪಾಯಿ.
ಹಾಂ, ಏನು ಒಂದು ಹಪ್ಪಳ
ಹಪ್ಪಳ ಕಾಸ್ಟ್ಲಿ ರೇಟು. ಏನು ಹದಿನೈದು ರೂಪಾಯಿ ಒಂದು ಹಪ್ಪಳಗೆ.
ಮತ್ತು ನೀವು ಹಾಂ ಮತ್ತು ಹಂಗೆ ನೀನು ಈಗ ಆತಲ್ಲ, ಈಗ ಆತಲ್ಲ ತಿಂದಿದ್ದು ಎಷ್ಟು ನಿನ್ನಿಂದ ಮೊನ್ನೆಯಿಂದ ತಿಂದಿದ್ದು.
ಅವೆಲ್ಲ ಅವೆಲ್ಲ ಲೆಕ್ಕಕ್ಕಿಲ್ಲ ಅವೆಲ್ಲ. ನಾನು ಎಷ್ಟು ತಿಂದೇನೆ ಎಷ್ಟು ತಿಂದೇನೆ ಎಷ್ಟು ಹತ್ತು ಹತ್ತು ತಿಂದಿಲ್ಲ ನಾನು ಒಟ್ಟಿಗೆ.
ಹಾಂ,
ನೋಡ್ರಿ ನೋಡ್ರಿ, ಓಯ್ ಇಷ್ಟು ಮಾಡಿ ನೋಡ್ರಿ.
ಒಂದು ದಪ್ಪ ಐತೆ ಹಪ್ಪಳ, ಅದು ಬರಲ್ಲ. ನಾವು ಅಷ್ಟೇ ಮುಂಚೆ ಎಲ್ಲ ಹಪ್ಪಳ ಮಾಡಬೇಕಿದ್ರೆ ಅಮ್ಮರು ನಾವು ಹೋಗಿ ಹಿಂಗೆ ಕುತ್ಕೊತಾ ಇದ್ವಿ, ನಾವು ಮಾಡ್ತೀವಿ ಮಾಡ್ತೀವಿ ಅಂತೇಳಿ. ಶ್ರೇಯನು ಬಂದಿದ್ದಾನೆ, ಅವನು ಆ ಕೆಲಸ ಮಾಡಿದ್ದಕ್ಕೆ ಅವನಿಗೆ ದುಡ್ಡು ಕೊಡಬೇಕಂತೆ.
ಅದು ದಪ್ಪ ಐತ್ ಮಗ, ಬರಲ್ಲ, ನೀರಿಗೆ ಹಾಕಿ ಇನ್ನೊಂದ್ಸಲ.
ಅದೇ ಅವ್ರ ಅಜ್ಜಿ ಹತ್ರ ಜಗಳ ಮಾಡ್ತಾ ಇದ್ದ.
ಹ್ಮ್.
ಅದಕ್ಕೆ ಅಮ್ಮ ಒಂದು ಹಪ್ಪಳಕ್ಕೆ ಎಷ್ಟು ರೂಪಾಯಿ ಅಂತ ಮಾರ್ತಾರೆ ಹೇಳು ಅಂತ ಹೇಳ್ತಾ ಇದ್ರು. ನೋಡಿ, ಹಂಗೆ ಅದ್ರ ಮಧ್ಯೆ ಹಿಂಗೆ ತಿನ್ನೋದು ಮತ್ತು ಹಪ್ಪಳ ಜೋಡಿಸೋದು ಮಾಡ್ತಾ ಇದ್ದ. ಒಂದು ಹೆಡ್ಗೆ ಹಪ್ಪಳನ ನಾವು ಕನ್ಸಿದ ನಂತರ ಈ ಥರ ಒಂದು ಬುಟ್ ಬುಟ್ಟಿ ಅಥವಾ ನಾವು ಇದಕ್ಕೆ ಹೆಡ್ಗೆ ಅಂತ ಹೇಳ್ತೀವಿ. ಅಂದರೆ ಚೆನ್ನಾಗಿ ಗಾಳಿ ಆಡಬೇಕು, ಅದು ತುಂಬ ಬಿಸಿ ಆಗಿರುತ್ತೆ. ನಾವು ಇದನ್ನು ಮಾಡಿದಾಗ ಕೈ ಸುಟ್ಟು ಬಗ ಬಗ ಅಂತಿರುತ್ತೆ. ಅದ್ರ ಬುಟ್ಟಿ ಒಳಗಡೆ ನಾವು ಒಂದು ಬಟ್ಟೆನ ಹಾಕಿಬಿಟ್ಟು ಅದರ ಕೆಳಗಡೆ ಈ ಥರ ಸರಿತಾ ಇದ್ದೀವಿ. ರೌಂಡಾಗಿ ಸರಿಬೇಕು. ಆಮೇಲೆ ಮಧ್ಯೆ ಸ್ವಲ್ಪ ಗ್ಯಾಪ್ ಕೊಟ್ಟರೆ ಅದು ತುಂಬ ಬಿಸಿ ಇರುತ್ತಲ್ವ, ತಣ್ಣಗಾಗಬೇಕು. ಒಂದು ಮೂರರಿಂದ ಎರಡರಿಂದ ಮೂರು ದಿನ ಇದನ್ನು ಈ ಬುಟ್ಟಿ ಒಳಗೇ ಇಡಬೇಕು. ಅದು ಪೂರ್ತಿ ತಣ್ಣಗಾದ ನಂತರನೇ ನಾವು ಬಾಕ್ಸಿಗೆ ತುಂಬಬೇಕಾಗುತ್ತೆ. ಮುಂಚೆನೇ ತುಂಬಿದ್ರೆ ಅದು ನೀರು ಒಡೆದು ಬಿಡುತ್ತೆ. ಹಾಗಾಗಿ ಈ ಥರ ಮಾಡಬೇಕಾಗುತ್ತೆ ನೋಡಿ. ಸ್ವಲ್ಪ ಜಾಸ್ತಿ ಹೊತ್ತು ಆ ಉಗಿಲಿ ಬೇಯಿಸಿದ್ರೆ ತುಂಬ ಮೆತ್ತಗೆ ಬರುತ್ತೆ.
ಹಾಕು. Hello, good morning. Time ಬಂದು ಆರೂವರೆ ಆಯಿತು. ಆರು ಕಾಲಿಗೆ ಎದ್ದು ಫಸ್ಟು ಪಂಪ್ ಆನ್ ಮಾಡಿದೆ. ನಿನ್ನೆ ಹಪ್ಪಳದ ಹಪ್ಪಳ ಕನ್ಸಿದ್ವಲ್ಲ, ರಾತ್ರಿ ಇಲ್ಲಿ ಬೆಂಕಿ ಬೀಳ್ತಾ ಇತ್ತು. ತೆಂಗಿನ ಗರಿ ಹಿಂಗಾದ ತಕ್ಷಣ ನನಗೆ ಚಟ್ ಅಂತ ಸೌಂಡಾಗಿ ಮೂರು ಸಲ ಬೆಂಕಿ ಬಿತ್ತು. ನಾನು ಏನಪ್ಪ ಅಂತ ಹೆದರಿದೆ. ಕೊನೆಗೆ ಪಕ್ಕದ ಮನೆಯವ್ರಿಗೆ ಫೋನ್ ಮಾಡಿದೆ. ಆವಾಗ ಅವ್ರು ಅಂದರು, ನಿಮ್ಮದು ತೆಂಗಿನ ಗರಿ ಲೈನಿಗೆ ತಾಗಿ ಆ ಥರ ಬೆಂಕಿ ಬೀಳ್ತಾ ಇದೆ ಅಂತ ಹೇಳಿ. ಅದಕ್ಕೆ ಬೇಡ ಅಂತ ಹೇಳಿ ಬೆಳಗ್ಗೆ ಎದ್ದೇಳೆ ಫಸ್ಟು ಪಂಪ್ ಆನ್ ಮಾಡಿಕೊಂಡು ಪಂಪನ್ನ ಅಥವಾ ಟ್ಯಾಂಕ್ ತುಂಬಿಸ್ಕೊಂಡೆ. ರಾತ್ರಿಯೂ ಅಷ್ಟೇ ಕರೆಂಟ್ ಇತ್ತು. ಪಂಪ್ ಆನ್ ಮಾಡಿ ಟ್ಯಾಂಕ್ ತುಂಬಿಸ್ಕೊಂಡು ಮಲಗಿದ್ದೆ. ಇಲ್ಲಿ ಬಂದರೆ ನೀರಿಂದೇ ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ, ಕರೆಂಟೇ ಇಲ್ಲ. ನಿನ್ನೆ ಅವ್ರ ಮನೇಲಿ ನೀರೇ ಇರಲಿಲ್ಲ, ಹಾಗಾಗಿತ್ತು. ನಿನ್ನೆ ಸಿಂಗಲ್ ಫೀಸ್ ಆಗಿಬಿಟ್ಟಿತ್ತು, ಹಾಗಾಗಿ ಕರೆಂಟೇ ಇರಲಿಲ್ಲ ಸರಿಯಾಗಿ. ನಾನು ಪದೇ ಪದೇ ತುಂಬಿಸ್ತಿರೋದ್ರಿಂದ ನಮ್ಮ ಟ್ಯಾಂಕಲ್ಲಿ ಫುಲ್ ನೀರಿರುತ್ತೆ. ಈರುಳ್ಳಿ ಇನ್ನೂ ತೆಗೆದೇ ಇಟ್ಟಿಲ್ಲ. ಎಂಥ ಹೇಳಬೇಕು ಅಂದ್ಕೊಂಡೆ ನೋಡಿ, ಎಂಥದ ಹೇಳಕ್ಕೆ ಹೋಗ್ತೀನಿ, ಎಂಥದ ಆಗೋಗುತ್ತೆ. ಯಾಕೋ ಕೈ ಕಟ್ತಾ ಕಟ್ತಾ ಇತ್ತು. ನಿನ್ನೆ ನಾನು ಬೆಳಗ್ಗೆ ಎದ್ದೋಳು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ. ನಮ್ಮನೆಯವರು ಹೆದರು ಹೆದರಿಕೆ ಆಯ್ತಂತಾರೆ, ಅದಕ್ಕೆ ನೀನು ಫೋನ್ ಮಾಡಬೇಡ, ನಾನು ಆಮೇಲೆ ಏಳು ಗಂಟೆ ಮೇಲೆ ಮಾಡ್ತೀನಿ ಅಂದ್ರೆ. ಅದಕ್ಕಾಗಿ ಅವ್ರ ಫೋನಿಗಾಗಿ ಈಗ ಕಾಯ್ತಾ ಇದ್ದೀನಿ ನಾನು. ಇದನ್ನು ತುಂಬಬೇಕು ಅಡಿಕೆ ಸಿಪ್ಪೆನ. ನಿನ್ನೆ ರಾತ್ರಿ ಬರ್ತೀನಿ ಅಂದಿದ್ರು, ಸಂಜೆ ಬಂದವರು ಮತ್ತು ರಾತ್ರಿ ಬಂದು ಅಡಿಕೆ ಸುಲಿತೀವಿ ಅಂದಿದ್ರು. ಯಾಕೋ ಬರಲೇ ಇಲ್ಲ. ನಾವು ಹಪ್ಪಳ ಕನಸಿ ಸುಮಾರು ಹೊತ್ತು ಕಾದ್ವಿ, ಬರಲಿಲ್ಲ. ಯಾಕೇನ ಗೊತ್ತಿಲ್ಲ. ಎಷ್ಟೊಂದು ದಿನ ಆಯಿತು ಇಬ್ಬರೇ ಬಂದು ಅಡಿಕೆ ಸುಲಿತಾ ಇದ್ದಾರೆ. ಮುಂಚೆ ಎಲ್ಲ ಎಷ್ಟು ಜನ ಅಡಿಕೆ ಸುಲಿತಾ ಇದ್ರು ಗೊತ್ತಾ? ಒಂದು ಇಪ್ಪತ್ತೈದು ಮೂವತ್ತು ಜನ ಬರ್ತಾಯಿದ್ರು. ಅದೇ ನಿನ್ನೆ ಮಾತಾಡ್ತಾ ಇದ್ವಿ, ಎಷ್ಟು ಮಣೆ ಕೊಟ್ಟರು ಸಾಕಾಗ್ತಿರ್ಲಿಲ್ಲ, ಎಷ್ಟು ಬುಟ್ಟಿ ಕೊಟ್ಟರು ಸಾಕಾಗ್ತಿರ್ಲಿಲ್ಲ. ಅಷ್ಟು ಜಗಳ ಮಾಡೋರು, ನಂಗಿಲ್ಲ ನಂಗಿಲ್ಲ ಅಂತ ಹೇಳಿ. ಈಗ ಎಲ್ಲದೂ ಇದ್ದಾವೆ, ಜನ ಮಾತ್ರ ಇಲ್ಲ ಅನ್ನೋ ಥರ ಆಗಿದೆ. ಆವಾಗೆಲ್ಲ ಅಡಿಕೆ ಸುಲಿಯೋದು ಅಂದರೆ ಒಂದು ನಮಗೊಂದು ಹಬ್ಬದ ಥರ ಅನ್ನಿಸ್ತಾ ಇತ್ತು. ಇವಾಗ ಅವರು ಬೇ ಅಂದರೆ ರಾತ್ರಿ ಬರೋರು, ಸಂಜೆ ಐದು ಗಂಟೆ ಹಿಂಗೆ ಬಂದರೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಸುಲಿಯೋರು. ಅವ್ರನ್ನ ಕಳ್ಸೋಕೆ ಅರ್ಧ ದಾರಿಗೆ ಹೋಗಬೇಕು. ಅದೆಲ್ಲ ಒಂಥರ ಚೆನ್ನಾಗಿರೋದು. ಇವಾಗ ಏನೂ ಇಲ್ಲ. ಹಳ್ಳಿಲೂ ಸ್ವಲ್ಪ ಎಲ್ಲ ಬದಲಾವಣೆಗಳಾಗ್ತಾ ಇದ್ದಾವೆ. ಆ ದಿನಗಳು ಇನ್ನೂ ಬರೋದಿಲ್ಲ.
ಯಾರು ಸುಲ್ಸೋದೇ ಇಲ್ಲ. ನಮ್ಮ ಹಳೆ ಮನೇಲೆಲ್ಲ ಈಗ ಸುಲ್ ಅಂದರೆ ಬೇರೆ ಎಲ್ಲರೂ ಹೋಗಿ ಸುಲ್ಸ್ಕೊಂಬರೋದೆಲ್ಲ ಮಾಡ್ತಾರೆ. ಅವ್ರ ಮನೆಗಳಲ್ಲೆಲ್ಲ ಚಾಲಿ ಅಡಿಕೆ ಸುಲಿಯೋದು ತಿಂಗ್ಳುಗಟ್ಟಲೆ ಆಗ್ತಾಯಿತ್ತು. ಈಗ ಅವರು ಎಲ್ಲ ಬೇರೆ ಬೇರೆ ಕಡೆ, ಇಲ್ಲಿ ಯಾರು ಊರಲ್ಲಿ ಸುಲಿಯೋಕ್ಕೆ ಹೊರಡೋದೇ ಇಲ್ಲ ಇವಾಗ. ಹಾಗಾಗಿ ಎಲ್ಲ ಬೇರೆ ಬೇರೆ ಕಡೆ ಸುಲಿಸ್ತಾರೆ. ಆಮೇಲೆ ಕಾಯಿ ಅಡಿಕೆ ಅಂತೂ ಮಾಡೋದೇ ಇಲ್ಲ. ಎಲ್ಲಿ ದೊಡ್ಡ ಮನೇಲಿಗೆಲ್ಲ ಬರೀ ಚಾಲಿನೇ ಮಾಡ್ತಾಯಿದ್ದಾರೆ. ಮತ್ತು ಆವಾಗ ಅಡಿಕೆ ಸುಲಿಯೋಕ್ಕೆ ಚಪ್ಪರ ಹಾಕೋರು, ಏನೋ ಒಂಥರ ಮಜಾ ಇರೋದು ಅಡಿಕೆ ಸುಲಿಯೋದು. ಇವಾಗೆಲ್ಲ ಏನೂ ಇಲ್ಲವೇ ಇಲ್ಲ. ಆಮೇಲೆ ಮಿಷನ್ ಬಂದಿದ್ದಾವೆ ಇವಾಗೆಲ್ಲ, ನಾವೆಲ್ಲ ಮಿಷನ್ನಲ್ಲೇ ಸುಲಿಸ್ತೀವಿ. ಹಾಗಾಗಿ ಏನು ಮಾಡೋಕ್ಕಾಗೋದಿಲ್ಲ, ಹಂಗಾಗ್ಬಿಟ್ಟಿದೆ. ಇವತ್ತು ಎಂಥ ತಿಂಡಿ? ಹಾಂ, ಇವತ್ತು ಎಲೆಗಡುಬು. ಶ್ರೇಯು ಮಲಗಿದ್ದಾನೆ, ಕಸ ಹೊಡೆದಿಲ್ಲ, ಈಗ ಎದ್ದು ಬಂದೆ. ಅಮ್ಮ ಪಂಪು ಅದು ಫಿಲ್ಟ್ರ್ ಇರುತ್ತಲ್ಲ ಅದನ್ನು ತೊಳೆಯೋಕ್ಕೆ ಹೋಗಿದ್ದಾರೆ ಅನಿಸುತ್ತೆ, ಗೊತ್ತಿಲ್ಲ. ಅವ್ರು ನನಗಿಂತ ಮುಂಚೆ ಎದ್ದಿದ್ರು, ನಾನು ಲೇಟಾಗಿ ಎದ್ದೆ. ಅಲ್ಲ, ಹಾಗೆ ಕಟ್ಟಿದ್ವಿಯಪ್ಪ ಅವತ್ತು. ಅಲ್ಲ, ನೀರು ಹಿಟ್ಟು ನೀರಲ್ಲ, ಇದು ಕಡುಬು ಕಟ್ಟೋದು. ನಮಗೆ ಹಿಂಗೆ ದಪ್ಪ ಕಟ್ಟಿದ್ರೆ ತಿನ್ನಲ್ಲ ಅಂತವರು. ಯಾಕೆ ಸೌದುದ್ದ ಕೊಯ್ಕೆ ಬಂದಿರ್ತೀರ ನೀನು? ಕೊಯ್ಕೆ ಬಂದಿಲ್ಲ ಬಲ್ಲೆ ಇಷ್ಟಿಷ್ಟೇ.
ಎರಡು ಕಡೆ ಮಾಡಿದ್ರೆ
ಹ್ಞೂ,
ಎಂತಾದ್ರು ಮಾಡಿ ಮುಳುಗಾಯಿ ಬಜ್ಜಿ ಮಾಡಿ ಚಟ್ನಿ ಮಾಡ.
ಏನಿಲ್ಲ, ಬಜ್ಜಿನೇ ಮಾಡಲ್ಲ.
ಅವ ಬಜ್ಜಿನೇ ಇಷ್ಟ.
ಡೌಟ್ ನನಗೆ.
ಯಾವ್ದು?
ಚಟ್ನಿ ಚಟ್ನಿ
ಹಾಂ, ಬಜ್ಜಿ, ಮುಳಗಾಯಿ ಬಜ್ಜಿ ತುಂಬ ಚೆನ್ನಾಗಿ.
ಭಾಳ ಗಟ್ಟಿ ಆಗಲ್ಲ.
ಗಟ್ಟಿ ಅಂತ ಹೇಗೆ ಮಾಡಿ.
ಹ್ಞೂ, ಅನಿಸ್ತು ಪಾಪ.
ನಾನು ಹೊರಗಡೆ ಎಲ್ಲ ಕೆಲಸ ಮಾಡ್ತಾಯಿದ್ದೆ. ಅಮ್ಮ ಶ್ರೇಯುಗೆ ಅಂತ ಖಾರದ ಚಟ್ನಿನ ಮಾಡಿದರು. ಅಂದರೆ ಒಣಮೆಣಸಿರುತ್ತಲ್ವ, ಅದನ್ನು ಬಿಸಿ ನೀರಲ್ಲಿ ನೆನೆಸ್ಬಿಟ್ಟು ಉಪ್ಪು, ಹುಳಿ, ಖಾರ, ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿ ರುಬ್ಬಿದ್ದಾರೆ. ಬೆಳ್ಳುಳ್ಳಿ, ಆನಂತರ ಸ್ವಲ್ಪ ಮೆಂತೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವನ್ನ ಹಾಕ್ಬಿಟ್ಟು ಮಾಡಿದರು. ಶ್ರೇಯು ಅದನ್ನು ಇವತ್ತು ತಿನ್ನಲಿಲ್ಲ, ಕಡುಬಿಗೆ ಬೇಡ ಅಂತ ಹೇಳ್ದ. ಬರೀ ಕಡುಬಿಗೆ ಕಾಯಿ ಚಟ್ನಿ ಮಾತ್ರ ಹಾಕ್ಕೊಂಡು ತಿಂದ. ನಾನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಗಟ್ಟಿ ಬೆಣ್ಣೆ ಇದ್ದರೆ ಚೆನ್ನಾಗಿರುತ್ತೆ. ಅಮ್ಮ ಬೆಣ್ಣೆನ ಫ್ರಿಜ್ಜಲ್ಲಿ ಇಟ್ಟಿದ್ದರು, ಹಾಗಾಗಿ ನಾನು ಕೂಡ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಕಡುಬನ್ನ ತಿಂದೆ. ಹಾಗೆ ಅಮ್ಮ ಬದನೆಕಾಯಿ ಬಜ್ಜಿ ಕೂಡ ಮಾಡಿದರು. ಕಡುಬಿಗೆ ಏನು ಗೊತ್ತಾ, ಒಂದು ಎರಡು ಮೂರು ಥರ ಇದ್ದರೆ ಚೆನ್ನಾಗಿರುತ್ತೆ. ಕಡುಬು ತುಂಬಾ ಚೆನ್ನಾಗಾಗಿತ್ತು. ನಾವು ಇದಕ್ಕೆ ಹುಳಿ ಕಡುಬು ಅಂತ ಹೇಳ್ತೀವಿ. ನಾನು ಇದ್ರ ರೆಸಿಪಿ ಕೂಡ ತುಂಬ ಸಲ ಶೇರ್ ಮಾಡಿದ್ದೀನಿ. ಹಾಗೆ ಶ್ರೇಯು ಹೂಜಿಲಿ ತಣ್ಣೀರು ಹಾಕಿಟ್ರೆ ತುಂಬ ಕುಡಿತಾನೆ. ಬಂದವನು ಆಟಾಡೋಕ್ಕೆ ಹೋಗ್ತಾನಲ್ವ, ಬಂದವನು ಕುಡಿತಿರ್ತಾನೆ. ಅದಕ್ಕೆ ಅವನನ್ನೇ ದಿನಾ ಕರ್ಕೊಂಡು ನಾನು ಒಂದು ಕೊಡಪನ ನೀರನ್ನು ಸೇದ್ಕೊಂಬರ್ತೀವಿ. ನಿನ್ನೆ ಇದು ಈ ಇಲ್ಲಿ ನಾವು ಹೋಗ್ತಾ ಇದ್ದೀವಲ್ವ, ಅದೇ ದಾರಿಲೇ ಆ ಲೈನು ಚಟ್ ಚಟ್ ಅನ್ನೋ ಸೌಂಡ್ ಕೇಳ್ತಾ ಇತ್ತು ರಾತ್ರಿ. ನಂಗೆ ಹೋಗಬೇಕಿದ್ರೆ ಹೆದರಿಕೆ ಅಂದರೆ ಹೆದರಿಕೆ ಆಗ್ತಾಯಿತ್ತು. ಇವೆಲ್ಲ ಒಂಥರ ನಿಮಗೆ ಹಳ್ಳಿಗಳಲ್ಲಿ ಮಾತ್ರ ನೋಡೋದಕ್ಕೆ ಸಿಗುತ್ತೆ.
ಇಲ್ಲ, ಇನ್ನೊಂದು ಚೂರು.
ಇವಾಗೆಲ್ಲ ಬಾವಿಗಳಲ್ಲಿ ನೀರೇ ಇಲ್ಲ ನೋಡಿ. ಈ ಬಾವಿಲಿ ನೀರೆಷ್ಟು ಚೆನ್ನಾಗಿದೆ ಅಂತ ಹೇಳಿ. ಶ್ರೇಯು ಬಾವಿಗೆ ಹಗ್ಗ ಬಿಟ್ಟು ನೀರು ಸೇಯಷ್ಟು ದೊಡ್ಡಕ್ಕಾಗ್ಬಿಟ್ಟಿದ್ದಾನೆ. ಮುಂಚೆ ಪಾಪ ಹೆದರ್ತಿದ್ದೆ ನಾನು ಅವನಿಗೆ ಕೊಡೋದಕ್ಕೆ, ಇವಾಗ ನಾನೇ ಸೇಯ್ತೀನಿ ಮಮ್ಮಿ ಅಂತ ಹೇಳ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ನೀರನ್ನು ಸೇಯ್ತಾ ಇದ್ದಾನೆ ಅಂತ.
ಕೆಲಸ ಎಲ್ಲ ಆಯಿತು. ಟೈಮ್ ಬಂದು ಹತ್ತು ಹತ್ತೊಂಬತ್ತಾಗಿದೆ. ವೀಡಿಯೋನ ಪಬ್ಲಿಷ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಯಾಕೋ ಸಣ್ಣ ಹೊಟ್ಟೆ ನೋವು ಶುರುವಾಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ವೀಡಿಯೋ ನಿನ್ನೆ ಕುತ್ಕೊಂಡು ಎರಡು ವೀಡಿಯೋ ಎಡಿಟ್ ಮಾಡ್ಕೊಂಡಿದ್ದೆ. ಹಾಗಾಗಿ ಇವತ್ತು ಈ ಬೆಳಗ್ಗೆನೇ ಹೋಗೋಣ ವೀಡಿಯೋನ ಅಪ್ಲೋಡಿಗೆ ಹಾಕೋದಕ್ಕೆ, ಸಂಜೆ ಬೇಡ ಅಂತ ಚಿಕ್ಕಪ್ಪನ ಮಗನ ಕಾಯ್ತಾ ಇದ್ದೀನಿ. ಅವನಿಗೆ ಆವಾಗಲೇ ಹೇಳ್ ಕಳಿಸಿದ್ದೀನಿ, ಹತ್ತು ಗಂಟೆ ಮೇಲೆ ಹೋಗೋಣ, ಎಲ್ಲ ಕೆಲಸ ಮುಗಿಸ್ಕೊತೀನಿ ಅಂತ ಹೇಳಿ. ಬೇಗ ಕೆಲಸ ಮುಗಿಸಿ ಕುತ್ಕೊಂಡಿದ್ದೀನಿ. ಅವನಿಗಾಗಿ ಕಾಯ್ತಾ ಇದ್ದೀನಿ. ಫೋನ್ ಮಾಡ್ತಾಯಿದ್ದೀನಿ, ಫೋನ್ ಕೂಡ ಸಿಗ್ತಾ ಇಲ್ಲ. ಎಲ್ಲಿಗೆ ಹೋಗಿದ್ದಾನೋ ಏನೋ ಗೊತ್ತಿಲ್ಲ. ಶ್ರೇಯನು ತಿಂಡಿ ತಿಂದು ಹೋದ. ಕಡುಬು ಅಲ್ಲ, ಇವತ್ತು ಒಂದು ಅರ್ಧ ಕಡುಬು ಜಾಸ್ತಿ ತಿಂದಿದ್ದೀನಿ. ಹಾಗಾಗಿ ಸಾಕಾದಂಗೆ ಅನ್ನಿಸ್ತಾ ಇದೆ ನನಗೆ, ಹೊಟ್ಟೆ ಫುಲ್ಲಾಗಿದೆ. ಅದಕ್ಕೇ ಕುತ್ಕೊಳ್ಳಿಲ್ಲ. ಕುತ್ಕೊಂಡು ತಿಂಡಿ ಆದ್ಮೇಲೆ ಕುತ್ಕೊಂಡು ಒಂಚೂರು ವೀಡಿಯೋ ಮಾಡ್ತಿದ್ದೆ. ಇವತ್ತು ಏನೂ ಮಾಡಲೇ ಇಲ್ಲ, ಕೆಲ್ಸಕ್ಕೆ ಹೋಗಿದ್ದೆ. ಅದಕ್ಕೇ ಎಲ್ಲ ಕೆಲಸ ಮುಗಿಸ್ಕೊಬರೋಣ ಅಂತ ಬಟ್ಟೆ ಎಲ್ಲ ನೆನೆಸಿಟ್ಟಿದ್ನ, ಅದೆಲ್ಲದನ್ನು ವಾಶ್ ಮಾಡಿ ಈಗ ಬಂದೆ. ಅಮ್ಮ ಅದೇ ಅಡುಗೆ ಮನೆ ಒರೆಸ್ಕೊತಾ ಇದ್ದಾರೆ. ನೆಲ ಒರ್ಸೋಕ್ಕೆ ಹೋಗೋದಿಲ್ಲ ನಾನು, ಅವರೇ ಒರೆಸ್ಕೊಂಡ್ಲಿ ಅಂತೇಳಿ ಎಲ್ಲ ಕೆಲಸ ಮಾಡಿಕೊಟ್ಟಿದ್ದೀನಿ ಇವತ್ತು. ಯಾಕೋ ಗೊತ್ತಿಲ್ಲ, ಇಲ್ಲಿಗೆ ಬಂದಾಗಿಂದ ನೆಲ ಒರ್ಸೋಕ್ಕೆ ಬೇಜಾರು ಅನ್ಸುತ್ತೆ. ಒಂದೋ ಎರಡೋ ದಿನ ಮಾತ್ರ ಒರೆಸಿದ್ದೀನಿ. ಅವ್ರೇನು ಗೊತ್ತಾ, ಪದೇ ಪದೇ ಓಡಾಡ್ತಿರ್ತಾರೆ. ಹಾಗಾಗಿ ನಾನು ಒರೆಸೋದಿಲ್ಲ. ಅವ್ರು ಆರಾಮಾಗಿ ಎಷ್ಟೊತ್ತಿಗಾರು ಒರೆಸ್ಕೊಂಡ್ಲಿ ಅಂತ, ನಾನು ತಲೆ ಬಿಸಿನೂ ಮಾಡ್ಕೊತಾ ಇಲ್ಲ, ಅವ್ರು ಆರಾಮಾಗಿ ಒರೆಸ್ಕೊಂಡ್ಲಿ ಅಂತ ಬಿಟ್ಟಿದ್ದೀನಿ. ನಿನ್ನೆ ಮಧ್ಯಾಹ್ನ ಸ್ನಾನನೂ ಮಾಡಿದೆ, ಹಾಗೆ ಮಲಗಿದ್ದೆ, ಚೆನ್ನಾಗಿ ನಿದ್ದೆ ಬಂದಿತ್ತು. ಈಗಲೂ ನಿದ್ದೆ ಬರ್ತಾ ಇದೆ. ಶ್ರೇಯು ಟಿ ವಿ ನೋಡ್ತಾ ಇದ್ದೆ, ನಾನು ಅವನ ಹತ್ರ ಟಿ ವಿ ನೋಡ್ತಾ ಇದ್ದೀನಿ, ಹಾಗೆ ನಿದ್ದೆ ಮಾಡಿದ್ದೀನಿ, ಎಚ್ಚರನೇ ಇಲ್ಲ. ಆಮೇಲೆ ಒಂದು ಗಂಟೆಗೇನೋ ಎದ್ದು ಸ್ನಾನ ಮಾಡಿದ್ದೆ. ಆಮೇಲೆ ಹಾಗೆ ಊಟ ಮಾಡಿ ಅದೇ ಎರಡು ವಿಡಿಯೋ ಎಡಿಟ್ ಮಾಡಿಕೊಂಡೆ ನಿನ್ನೆ. ಟೈಮ್ ಸಿಕ್ತು, ಇವರೆಲ್ಲ ಅಡಿಕೆ ಸುಲಿತಾ ಇದ್ರು, ಹಾಗಾಗಿ ಹಿಂದ್ಗಡೆ ಕುತ್ಕೊಂಡು ವಿಡಿಯೋನ ಎಡಿಟ್ ಮಾಡಿದೆ. ಊರಿನ ವಿಡಿಯೋಗಳು ಚೆನ್ನಾಗಿ ಓಡ್ತಾ ಇದೆ. ತುಂಬ ಜನ ಲೇಟಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ನಂದು ಗೊತ್ತಲ್ವ ವಿಡಿಯೋ ಬರೋದು ಲೇಟು. ಹಾಗಾಗಿ ತುಂಬ ಜನ ಇಷ್ಟಪಡ್ತೀರ ಊರಿನ ವೀಡಿಯೋಗಳನ್ನ. ಸ್ವಲ್ಪ ಹೊತ್ತು ಮೊಬೈಲ್ ತಿಕ್ಕೋಣ ಅಂತ ಮೊಬೈಲ್ ತಿಕ್ಕೋದಕ್ಕೆ ಬಂದಿದ್ದೀನಿ. ಇನ್ನು ಹತ್ತು ನಿಮಿಷ ಟೈಮ್ ಇದೆ. ತಮ್ಮಂಗದ ಇನ್ನೊಂದು ಸಲ ಫೋನ್ ಮಾಡ್ತೀನಿ.
ಹಾಗೆ ಇವತ್ತು ರೇಣುಕಕ್ಕ ಕೂಡ ಬಂದಳು. ಅವಳು ನಮ್ಮನೆ ಕೆಲ್ಸಕ್ಕೆ ಬಂದಿದ್ದಲ್ಲ, ಅವಳೇನೋ ಬೇರೆ ಕೆಲಸಕ್ಕೆ ಅಂತ ಬಂದಿದ್ಲು. ನಮ್ಮ ರೇಣುಕಕ್ಕಗೆ ವಿಡಿಯೋ ಮಾಡಬಾರ್ದಂತೆ ಅವ್ರ ಮೊಮ್ಮಗ ಎಲ್ಲ ಹೇಳಿದಾನಂತೆ, ಹಾಗಾಗಿ ಮಾಡಬೇಡಿ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ ನೋಡಿ.
ಅದಕ್ಕೆ ನಾನು ಅಂದೆ, ನಿಮ್ಮವ್ ನೆನಪಿರ್ತಾಳೆ ತಗ, ಯಾವಾಗೂ ಇರ್ತಾಳೆ ಅಂದೆ. ನೀನು ಅಂದ್ರೆ ಇಷ್ಟಪಡ್ತಾರೆ ಜನ.
ಹ್ಞೂ, ಯಾತ ಇಷ್ಟಪಡ್ತಾರೆ. ನಿಮ್ಮನೆ ಆಯ್ತು ಬರಕಲ್ಲ.
ಆಳತಿ ಯಾರು ಯಾರು ನೀನೇ ಮತ್ತಿನ್ಯಾರು?
ಹ್ಞೂ, ನಿಮ್ಮನೆ ಅಲ್ಲ, ಕೆಲ್ಸ್ತಾರೆ ನಿಮ್ಮ ಮನ್ಯಾಗ ರೀ?
ಇಲ್ಲ, ನಮ್ಮನೆ ಕೆಲಸದವ್ರು ಯಾರು ಬರೋಲ್ಲ.
ಯಾಕ್ರಿ ಬರೋದಲ್ಲ ಒಂದು ದಿನಕ್ಕೆ?
ಇಲ್ಲ ಹೋಗೆ, ಅದೇ ನಾನು ಎಲ್ಲರೂ ಕೆಲ್ಸಕ್ಕೆ ಇದಕ್ಕೆ ಕರ್ಕೊಂತಿದ್ದೆ ಅಷ್ಟೇ, ಏನದು ಮನೆ ಕೆಲಸ ಅಷ್ಟೇ, ಅಂದರೆ ಹಬ್ಬದಾಗ ಮಾತ್ರ.
ರೇಣುಕಕ್ಕ ಮಜ್ಜಿಗೆ ಒಯ್ಯೋದಕ್ಕೆ ಅಂತ ಬಂದಿದ್ಲಂತೆ, ಹಾಗಾಗಿ ಅಮ್ಮ ಮಜ್ಜಿಗೆ ಕೂಡ ಕಡಿತಾ ಇದ್ದರು. ಇವತ್ತು ಸ್ವಲ್ಪ ಇತ್ತು ಮೊಸರು, ಹಾಗಾಗಿ ಮಜ್ಜಿಗೆ ಕಡಿಯೋದು ಬೇಡ ಅಂದಿದ್ರಂತೆ. ಮತ್ತು ಅವಳು ಬಂದಿದ್ಲು ಅಂತ ಮಜ್ಜಿಗೆ ಕೂಡ ಕಡಿದ್ರು. ನಾನು ಮಾವಿನ ಹಣ್ಣನ್ನ ಸಿಪ್ಪೆ ಎಲ್ಲ ಬಿಡಿಸಿ ಇಟ್ಟಿದ್ದೀನಿ, ಇದನ್ನು ಹದ ಮಾಡಬೇಕು.
ನಾನು ಅಷ್ಟೊತ್ತಿಗೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಅಂತ ಚಿಕ್ಕಪ್ಪನ ಮಗ ಬಂದ, ಹಾಗಾಗಿ ನಾನು ಹೋದೆ. ಆಮೇಲೆ ನಾನು ಬರೋಷ್ಟೊತ್ತಿಗೆ ಅಮ್ಮ ಮಜ್ಜಿಗೆ ಇದನ್ನು ಹದ ಮಾಡಿ ಕೂಡ ಇಟ್ಟಿದ್ದರು. ಶ್ರೇಯು ಹಾಗೆ ಊಟ ಕೂಡ ಮಾಡಿದ್ದ. ನೋಡಿ, ಒಂದು ವಾಟೆ ಕೂಡ ಖಾಲಿ ಆಗಿದೆ ಇದರಲ್ಲಿ. ಹಾಗೆ ಈಗ ನಾನು ಕೂಡ ಊಟ ಮಾಡಬೇಕು. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಹಳ್ಳಿ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.